ಕೋಲ್ಕತ್ತಾದ ವೈದ್ಯಕೀಯ ಮೇಲೆ ಅತ್ಯಾಚಾರ ಖಂಡಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ತುರ್ವಿಹಾಳ ತಾಲೂಕಿನಾದ್ಯಂತ ನಡೆದ ಟ್ರೈನಿ ವೈದ್ಯಕೀಯ ಅತ್ಯಾಚಾರ ಹಾಗೂ ಕೊಲೆಯನ್ನ ಖಂಡಿಸಿ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ಡಾಕ್ಟರ್ ಮೇರಿ ಭಂಡಾರಿ, ಆಸ್ಪತ್ರೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗೆ ಸೂಕ್ತ ಭದ್ರತೆ ಜೊತೆಗೆ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆ ಖಂಡಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿದರು. ನಿರಂತರ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಖಂಡಿಸುತ್ತೇವೆ, ಇಂತಹ ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಾದ ಜಯಲಕ್ಷ್ಮಿ, ಯಲ್ಲಮ್ಮ, ಬಾಳಮ್ಮ, ಪರಮೇಶ್, ಶಾಂತ, ಶರಣಪ್ಪ ಉಪಸ್ಥಿತರಿದ್ದರು.
ಮಾನವೀಯ ಕೊಲೆ ಮತ್ತು ಅತ್ಯಾಚಾರದ ಬಗ್ಗೆ ನಮ್ಮ ಪ್ರತಿಭಟನೆ. ಯಾಕಂದ್ರೆ ಒಬ್ಬ ಏನು ಕಾರ್ಯನಿರತ ಮಹಿಳೆ ಮೇಲೆ ಹೋಗಿ ಅದೇ ಕಾಲೇಜಿನಲ್ಲಿರುವಂತ ಇಂಟರ್ನ್ಸ್ ಆಗ್ಲಿ ಅಥವಾ ಬೇರೆ ಇವ್ರು ಹೋಗಿ ಅವ್ರ ಮೇಲೆ ಅತ್ಯಾಚಾರ ಮಾಡಿರೋದಾಗ್ಲಿ ಮತ್ತೆ ಅವರ ಮರ್ಡರ್ ಆಗಿರೋದಾಗ್ಲಿ, ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡಿದ್ಮೇಲೆ ಕಂಡು ಬಂದಿರೋದು ಏನು ಅಂತಂತಂದ್ರೆ ಇದು ಗ್ಯಾಂಗ್ ರೇಪ್ ಅಂತ ಹೇಳಿ. ಆದ್ರೆ ಅಲ್ಲಿರೋ ಗೌರ್ಮೆಂಟ್ ಆಗ್ಲಿ ಅಥವಾ ಅಲ್ಲಿರೋ ಯಾವುದೇ ಇವಾಗ ಮೀಡಿಯಾ ಮುಖಾಂತರ ಮಾಹಿತಿಗಳಾಗ್ಲಿ ಅವರು ಸೂಸೈಡ್ ಅಂತ ಕನ್ಸಿಡರ್ ಮಾಡ್ತಿದ್ದಾರೆ. ಅದು ಸೂಸೈಡ್ ಅಲ್ಲ ಯಾವುದೇ ಕಾರಣಕ್ಕೂ, ಅದು ಗ್ಯಾಂಗ್ ರೇಪ್ ಅಂತಾಗಿ ಅವ್ರಿಗೆ ಜಸ್ಟಿಸ್ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ IMA association ಇಂದ ನಮ್ಗೆಲ್ಲರಿಗೂ ಮಾಹಿತಿ ಬಂದಿರೋ ಪ್ರಕಾರ ನಮ್ಗೆ ಯಾವಾಗ ಅದು ಗ್ಯಾಂಗ್ ರೇಪು ಮತ್ತೆ ಅವ್ರಿಗೆಲ್ಲ ಆಗಿರುವಂತ ಈ ಕೃತ್ಯ ಮಾಡಿರ್ತಕ್ಕಂತ ಎಲ್ಲರಿಗೂ ಅದು ಕರೆಕ್ಟ್ ಆಗಿರುವಂತ ಒಂದು ಪನಿಷ್ಮೆಂಟ್ ಅಥವಾ ಶಿಕ್ಷೆ ಸಿಗ್ಲಿ ಅನ್ನೋ ಕಾರಣಕ್ಕೆ ನಮ್ಗೆ ಜಸ್ಟಿಸ್ ದೊರಕ್ಲಿ. ಬರೀ ಈಗ ಹೋಗಿದ್ದಾಳೆ ಡಿಸೀಸ್ಡ್ಗೆ ನ್ಯಾಯ ಸಿಗೋ ಹಾಗಿಲ್ಲ, ಹಾಗೆ ನಾವೀಗ ಅವ್ರಿಗೋಸ್ಕರ ನಾವು ಹೋರಾಡ್ತಿದ್ವಿ. ಇದ್ರ ಬಗ್ಗೆ CBI ತನಿಖೆಗೆ ಒಪ್ಪಿಸ್ತೀನಿ ಅಂತ ಹೇಳಿದರೆ CBI ಇನ್ನೂ ಒಪ್ಸೇ ಇಲ್ಲ. ಇದು ಈಗ ಬರೀ ಕೋಲ್ಕತ್ತಾದಲ್ಲಿ ನಡೆದಿದೆ, ಕೋಲ್ಕತ್ತಾದಲ್ಲಿ ನಡೆಯುತ್ತೆ, ನಾಳೆ ಬೇರೆ ದೇಶದಲ್ಲಿ ನಡೀತಾ ಇತ್ತು, ಈಗ ಕೋಲ್ಕತ್ತಾದಲ್ಲಿ ನಡೆದಿದೆ, ಕೋಲ್ಕತ್ತಾಯಿಂದ ನೆಕ್ಸ್ಟ್ ನಮ್ ರಾಜ್ಯಕ್ಕೆ ಬರ್ತದ, ನಾವಿರೋ ಕೊನೆ ತನಕ ಬರ್ತದ. ಕೇವಲ ಇದು ವೈದ್ಯಕೀಯ ಏನು ಪ್ರಾಬ್ಲಮ್ ಅಲ್ಲ, ಇದು ಎಲ್ಲಾ ಹೆಣ್ಣು ಮಕ್ಕಳಿಗೆ ಆಗಿರ್ತದೆ. ಇವಾಗ ಡಾಕ್ಟರ್ಸ್ ಮಾಡಿರ್ತಾರೆ, ನಾಳೆ ಇಂಜಿನಿಯರ್ಸ್ ಮಾಡ್ಬೋದು, ನಾಳೆ ಕಾಲೇಜಿಗೆ ಹೋಗೋ ಹುಡುಗಿರ್ ಮೇಲೆ ಈ ಹತ್ಯೆಗಳು ಅಥವಾ ಅನಾಚಾರಗಳು ಆಗ್ಬಹುದು. ಇದು ಯಾರ ಮುಂದೆ ಅಥವಾ ನಿಮ್ಮ ತನಕ ಅಥವಾ ನಿಮ್ಮ ಮಟ್ಟಕ್ಕೆ ಬರೋ ತನಕ ನೀವು ಬಿಡೋಕ್ ಹೋಗ್ಬೇಡ್ರಿ. ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ನಾವು ಈ ಪ್ರೊಟೆಸ್ಟ್ ನ ಕಂಟಿನ್ಯೂ ಮಾಡ್ಬೇಕು. ಇಷ್ಟಾದ್ರೂ IMA ನಮ್ಗೆ ಎಷ್ಟು ಪೀಪಲ್ ಮೇಲೆ ಎಷ್ಟು ಕನ್ಸರ್ನ್ ತೋರಿಸಿದೆ ಅಂದ್ರೆ ಕೇವಲ 24 ಗಂಟೆಗಳು ಮಾತ್ರ ನಾವು ಇದನ್ನ ಕಂಟಿನ್ಯೂ ಮಾಡ್ಬೇಕಾಗಿ ಹೇಳಿದ್ದಾರೆ. ವಿತ್ ಎಮರ್ಜೆನ್ಸಿ ಸರ್ವಿಸಸ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಮಾಡಕ್ ಹೇಳಿದ್ದಾರೆ. ನಾಳೆ ನಾವು ಎಮರ್ಜೆನ್ಸಿ ಸರ್ವಿಸಸ್ ಬ್ಲಾಕ್ ಮಾಡಿದ್ವಿ, ಎಮರ್ಜೆನ್ಸಿ ಸರ್ವಿಸ್ ಕೊಡ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡ್ರಿ, ಯಾವ ಮಟ್ಟಕ್ಕೆ ಎಲ್ಲ ಜನಸಾಮಾನ್ಯರಿಗೆ ತೊಂದರೆಗಳು ಉಂಟಾಗಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ ಮುಂದೆ ಕಾಲಿಡ್ರಿ. ಬರೀ ಕೇವಲ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲದೆ ಅಥವಾ ಬರೀ ವೈದ್ಯಕೀಯರ ಮೇಲೆ ಹಲ್ಲೆ ಮಾಡಿದ್ರೆ ಬರೀ ವೈದ್ಯರು ಹೋಗ್ಬೇಕು ಅಥವಾ ನರ್ಸ್ಗಳು ಹೋಗ್ಬೇಕು ಅಥವಾ ನಮ್ಮ ಬರೀ ಸ್ಟಾಫ್ಗಳಷ್ಟೇ ಹೋಗ್ಬೇಕಲ್ಲ, ಇದು ಎಲ್ಲರದು ಸಮಸ್ಯೆಯಾಗಿ ಪರಿಗಣಿಸಿ ನೀವೆಲ್ಲರೂ ನಮ್ ಜೊತೆ ನಿಂತ್ಕೊಂಡು ಈ ಪ್ರತಿಭಟನೆ ಶುರು ಮಾಡಿ ನಾವು ಇದಕ್ಕೊಂದು ನ್ಯಾಯ ಒದಗಿಸ್ಕೊಳ್ಳೋವರೆಗೂ ನಾವು ಇದನ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನಾನು ಮುಗಿಸ್ತೀನಿ.